ಬೆಂಗಳೂರು ನಗರಕ್ಕೆ ಹೊಂದ್ಕೊಂಡಿರ್ತಕ್ಕಂಥ ಹೊಸಕೋಟೆ ನಗರಕ್ಕೆ ಕಾಂಪಿಟೇಷನ್ ಆಗೋ ರೀತಿಯಲ್ಲಿ ಅಭಿವೃದ್ಧಿ ಆಗಬೇಕು. ಆ ನಿಟ್ಟಿನಲ್ಲಿ ಅನೇಕ ಕಾಮಗಾರಿಗಳು ನಡೀತಾ ಇದ್ದು ಮತ್ತಷ್ಟು ಹೆಚ್ಚಾಗಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನೂರಾರು ಕೋಟಿಗಳ ಕಾಮಗಾರಿಗಳಿಗೆ ಚಾಲನೆ ನೀಡಿರ್ತಕ್ಕಂಥ ಕೆಲಸ ಹೊಸಕೋಟೆಯಲ್ಲಾಗಿದೆ. ಜನಪ್ರಿಯ ಶಾಸಕರು ಶರತ್ ಸರ್ ಅವರು KB ಸರ್ಕಲ್ನಲ್ಲಿ ಅನೇಕ ಕಾಮಗಾರಿಗಳಿಗೆ ಚಾಲನೆ ಕೊಟ್ಟಿದ್ದಾರೆ. ಏನೇನು ಕಾಮಗಾರಿಗಳು, ಏನು ಎತ್ತ ತಿಳಿಯೋಣ. ಸರ್ ನಮಸ್ತೆ, ಏನು ಕಾಮಗಾರಿಗಳಿಗೆ ಇವತ್ತು ಚಾಲನೆ ಕೊಡಲಾಗಿದೆ ಸರ್?
ಇವತ್ತು ನಾವು ನಮ್ಮ ಹೊಸಕೋಟೆ ನಗರದಲ್ಲಿ ನಗರಾದ್ಯಂತ HT ಮತ್ತು LT ಏನು ವಿದ್ಯುತ್ತಿನ ಸರಬರಾಜು ಆಗ್ತಾ ಇರ್ತಕ್ಕಂಥ ತಂತಿಗಳು, ಕೇಬಲ್ಗಳು, ಪೋಲ್ಗಳಿತ್ತು, ಇವೆಲ್ಲವನ್ನೂ ಕೂಡ ತೆರವು ಮಾಡಿ ಭೂಗತವಾಗಿ Under Ground Cable ಮುಖಾಂತರವಾಗಿ ಮನೆ ಮನೆಗೆ ವಿದ್ಯುತ್ ಸರಬರಾಜು ಮಾಡೋಂಥ ಒಂದು ಕಾಮಗಾರಿನ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ನಾವು ನೋಡಿದ್ರೆ ಬೆಂಗಳೂರು ಮಹಾನಗರ ಪಾಲಿಕೆ, ಮೈಸೂರು ಮಹಾನಗರ ಪಾಲಿಕೆ ಬಿಟ್ಟರೆ ಇನ್ನೆಲ್ಲೂ ಆಗದೇ ಇದ್ದಂಥ ಒಂದು ಕಾಮಗಾರಿನ ಯೋಜನೆನ ಇವತ್ತು ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಣ್ಣವರು, DK Shivakumar ಅಣ್ಣವರು ಮತ್ತು ಜಾರ್ಜ್ ಸಾಹೇಬರ ಒಂದು ಸಹಯೋಗದೊಂದಿಗೆ ಹೊಸಕೋಟೆ ನಗರಕ್ಕೆ ಬಂದು ನಾವು ಇವತ್ತು ಭೂಮಿ ಪೂಜೆ ಮಾಡಿದ್ದೀವಿ.
ಎಷ್ಟು ದಿನಗಳಲ್ಲಿ ಕಾಮಗಾರಿ ಕಂಪ್ಲೀಟ್ ಆಗುತ್ತೆ ಸರ್?
ಇವತ್ತು ನಮ್ಮ ಹೊಸಕೋಟೆ ನಗರದಲ್ಲಿ ಇರ್ತಕ್ಕಂಥ ಇವತ್ತಿನ ವಿದ್ಯುತ್ ಬೇಡಿಕೆ ಸುಮಾರು 34 ಮೆಗಾವಾಟ್ ಅಷ್ಟಿದೆ. ಇಲ್ಲಿ ನಮಗಿರ್ತಕ್ಕಂಥ ಸರಬರಾಜು ಮಾಡೋಂಥ ವ್ಯವಸ್ಥೆ ಇವತ್ತು ನಮಗೆ ಒಂದು 30 ಮೆಗಾವಾಟ್ವರೆಗೂ ಮಾಡ್ಬೋದು. ಆದ್ದರಿಂದ ನಾವೇನು ನೋಡ್ತಾ ಇದ್ವಿ, ಪ್ರತಿದಿನ ಇದು ವಿದ್ಯುತ್ ಕಟ್ ಆಗೋಂಥದ್ದು, ಕೇಬಲ್ ಬರ್ಸ್ಟ್ ಆಗೋಂಥದ್ದು, ಟ್ರಾನ್ಸ್ಫಾರ್ಮರ್ ಓವರ್ಲೋಡ್ ಆಗೋಂಥದ್ದನ್ನು ನಾವು ನಿರಂತರವಾಗಿ ನೋಡ್ತಾ ಇದ್ದೀವಿ. ಅದರಿಂದ ಇದನ್ನು ಮೇಲ್ದರ್ಜೆಗೆ ಏರ್ಸೋಕ್ಕೆ ಸಬ್ಸ್ಟೇಷನ್ನ 220 kVA ಮಾಡಿ 67 ಮೆಗಾವಾಟ್ವರೆಗೂ, ಅಂದರೆ ಇವತ್ತಿರ್ತಕ್ಕಂಥ ಬೇಡಿಕೆಗಿನ 2 ಪಟ್ಟು ಜಾಸ್ತಿ ಬೇಡಿಕೆ ಆದರೂ ಕೂಡ ಅದಕ್ಕೆ ವ್ಯವಸ್ಥೆನ ಮಾಡಿಕೊಟ್ಟು ಅದ್ರ ಜೊತೆಗೆ ಅಂಡರ್ಗ್ರೌಂಡ್ ಕೇಬಲ್ನ ಮಾಡೋದಕ್ಕೆ ಸುಮಾರು 6ರಿಂದ 9 ತಿಂಗಳೊಳಗಡೆ ಈ ಸಂಪೂರ್ಣವಾದಂಥ ಯೋಜನೆನ ಜನಕ್ಕೆ ಮುಗಿಸಿ ಲೋಕಾರ್ಪಣೆ ಮಾಡಬೇಕು ಅನ್ನೋಂಥ ಒಂದು ಗಡುವನ್ನ ಇವತ್ತು ನಾವು ಗುತ್ತಿಗೆದಾರ ಕೊಟ್ಟಿದ್ದೀವಿ.
ಮುಖ್ಯವಾಗಿ ನಗರವನ್ನು ಕಾಡ್ತಾ ಇರೋ ಸಮಸ್ಯೆಗಳಲ್ಲಿ ಟ್ರಾಫಿಕ್ ಜಾಮ್ ಒಂದು, ಒಂದೊಂದೇ ಒಳ್ಳೆ ಕೆಲಸಗಳಾಗ್ತಾ ಇದೆ. ಟ್ರಾಫಿಕ್ ಜಾಮ್ ನಿವಾರಣೆಗೆ ಏನಾದರೂ ಯೋಜನೆ ಇದೆಯಾ ಸರ್?
ಇವತ್ತು ಟ್ರಾಫಿಕ್ನ ನಿವಾರಣೆ ಮಾಡಬೇಕು ಅನ್ನೋದಕ್ಕೆ ಇವತ್ತು ಅಂಬೇಡ್ಕರ್ ಕಾಲನಿ ಹತ್ರ ಒಂದು ಕಡೆ ನಾವು ಟ್ರಾಫಿಕ್ನ ರಸ್ತೆಗಳನ್ನ ಸ್ವಲ್ಪ ಅಗಲೀಕರಣ ಮಾಡಬೇಕಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ಅಲ್ಲೊಂದು ನಾವು ಪ್ರಯತ್ನನ ಮಾಡ್ತಾ ಇದ್ದೀವಿ. ಜೊತೆಗೆ ಇಲ್ಲಿ ನಮ್ಮ KB circle ಹತ್ರ ಏನು ನಾವು ರೋಡ್ನ ಅಗಲ ಮಾಡಬೇಕಿತ್ತು, ಅದನ್ನೊಂದು ಹಂತಕ್ಕೆ ನಾವು ಮಾಡಿದ್ವಿ. ಇನ್ನು ಮುಂದಕ್ಕೆ ಕೆಲವೊಂದು ಕಾಮಗಾರಿಗಳಿವೆ, ಅವನ್ನು ಕೂಡ ಕೈಗೆ ತೊಗೊಂಡು ಮಾಡಬೇಕಾಗತ್ತೆ. ಜೊತೆಗೆ ಮೊನ್ನೆ ನಮ್ಮ ನಗರಸಭೆಯ ವತಿಯಿಂದ ಇವತ್ತೇನು ನಮ್ಮ ಪ್ರಮುಖವಾದಂಥ ರಸ್ತೆಗಳು ಗಂಗಮ್ಮ ಗುಡಿ ರಸ್ತೆ ಆಗಿರ್ಬೋದು ಮತ್ತು ನಮ್ಮ ಸ್ವಾಮಿ ವಿವೇಕಾನಂದ ಶಾಲೆ ರಸ್ತೆ ಆಗಿರ್ಬೋದು, ಅವೆರಡರಲ್ಲಿ ಕೂಡ ಏನು ಒಪ್ಪಾರುಗಳು, ಎಕ್ಸ್ಟೆನ್ಷನ್ಗಳೆಲ್ಲ ಬಂದಿದೆ, ಅವನ್ನೆಲ್ಲ ಸ್ವಲ್ಪ ತೆರವು ಮಾಡುವ ಮುಖಾಂತರವಾಗಿ ಟ್ರಾಫಿಕ್ಕು ಸರಾಗವಾಗಿ ಹರಿಯೋದಕ್ಕೋಸ್ಕರ ಏನೇನು ಅನುಕೂಲಗಳು ಮಾಡಬೇಕು ಎಲ್ಲ ನಾವು ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಸ್ವಲ್ಪ ಹೆಚ್ಚಾಗಿರೋ ಕಡೆ ಗಮನ ಕೊಟ್ಟು ಅಭಿವೃದ್ಧಿ ಮಾಡೋಂಥ ಕೆಲಸ ಮಾಡ್ತೀವಿ.
ಮತ್ತು ವಿಶೇಷವಾಗಿ ಇವತ್ತು ಏನು ನ್ಯಾಷನಲ್ ಹೈವೇ ವತಿಯಿಂದ ಹೊಸಕೋಟೆ ನಗರಕ್ಕೇ ಒಂದು ರಿಂಗ್ ರೋಡ್ನ ತರ್ಕೊಡೋದಕ್ಕೆ ಯಾವ ರೀತಿಯಾದಂಥ ಯೋಜನೆಗಳನ್ನ ರೂಪಿಸಬೇಕು ಅನ್ನೋದ್ರ ಬಗ್ಗೆ ಪ್ರಮುಖವಾಗಿ ಇವತ್ತು ಸ್ವಲ್ಪ ಚರ್ಚೆಗಳು, ಆಲೋಚನೆಗಳನ್ನು ಕೂಡ ನಾವು ಮಾಡ್ತಾ ಇದ್ದೀವಿ.
ಹೊಸಕೋಟೆ ಕೆರೆ ಒಂದು ಒಳ್ಳೆ ಪ್ರವಾಸಿ ತಾಣ ಮತ್ತು ಪಕ್ಷಿಧಾಮ ಸಹ. ನಮ್ಮ ಹೊಸಕೋಟೆ ಗ್ರೂಪಲ್ಲಿ ಅನೇಕ ಜನ ಆ ವಿಚಾರಗಳನ್ನ ಹಂಚ್ಕೊಳ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಏನಾದರೂ ಕನಸಿದೆಯಾ ಹೊಸಕೋಟೆಯಲ್ಲಿ ಅಲ್ಲೇನೋ ನಾವು ವಾಕಿಂಗ್ ಟ್ರ್ಯಾಕ್ ಮಾಡಿ ಪ್ರವಾಸಿಗರು ಬಂದು ಹೋಗ್ಲಿಕ್ಕೆ ಏನಾದ್ರು ಪ್ರವಾಸಿ ತಾಣ ಮಾಡೋಂಥ ಉದ್ದೇಶ?
ಇವತ್ತೀಗಾಗಲೇ ನಮ್ಮ ಏನು ನಗರಾಭಿವೃದ್ಧಿ ಇಲಾಖೆಯಿಂದ ಹೊಸಕೋಟೆಯ ಅಮಾನಿ ದೊಡ್ಡ ಕೆರೆನ ಅಭಿವೃದ್ಧಿ ಮಾಡೋಕ್ಕೆ ಈಗಾಗಲೇ 2 ಕೋಟಿ ರೂಪಾಯಿಗಳ ಅನುದಾನ ಈಗಾಗಲೇ ಬಿಡುಗಡೆ ಆಗಿದೆ. ಬಟ್ ಅದು ಸಾಲದು, ನನಗಿನ್ನೂ ಒಂದು 6-8 ಕೋಟಿ ರೂಪಾಯಿಗಳ ಒಂದು ಯೋಜನೆನ ನಾವಿವತ್ತು ಬ್ಲೂ ಪ್ರಿಂಟ್ ನಾವು ಹಾಕ್ಕೊಂಡಿದ್ದೀವಿ. ಆದ್ದರಿಂದ ಪ್ರಥಮ ಹಂತದಲ್ಲಿ ನಾವಿವತ್ತು ಏನು 2 ಕೋಟಿಗೆ ನೀವು ಹೇಳ್ದಂಗೆ ಒಂದು ವಾಕಿಂಗ್ ಟ್ರ್ಯಾಕ್ ಆಗಿರ್ಬೋದು, ಅಲ್ಲಿ ಒಂದು ಸಣ್ಣದಾಗಿ ಪಾರ್ಕ್ ಆಗಿರ್ಬೋದು, ಅದೊಂದು ವ್ಯವಸ್ಥೆನ ಮಾಡಿ ಮುಂದಿನ ದಿನಗಳಲ್ಲಿ ಅನುದಾನಗಳ ಲಭ್ಯತೆ ಮೇರೆಗೆ ನಾವಲ್ಲಿ ಒಂದು ಪ್ರವಾಸಿ ಧಾಮದ ಥರನೇ ಅದನ್ನು ಯಾವ ಥರದಲ್ಲಿ ಅಭಿವೃದ್ಧಿ ಮಾಡ್ಬೋದು, ಬೋಟಿಂಗ್ ಆಗಿರ್ಬೋದು, ಸೈಟ್ ಸೀಯಿಂಗ್ ಆಗಿರ್ಬೋದು, ಯಾವ ಥರ ಮಾಡಬೇಕು ಅಂತೇಳಿ ರೂಪಿಸ್ತಾ ಇದ್ದೀವಿ. ಪ್ರಪ್ರಥಮವಾಗಿ ಈಗಾಗಲೇ 2 ಕೋಟಿ ಅನುದಾನ ಆ ಒಂದು ಯೋಜನೆಗೆ ಬಿಡುಗಡೆ ಆಗಿದೆ.
ಇವಿಷ್ಟು ಶರತ್ ಬಚ್ಚೇಗೌಡರ ಮಾತುಗಳು. ಅಂದರೆ ಹೊಸಕೋಟೆ ಹೆಸರಲ್ಲಿ ಮಾತ್ರ ಹೊಸಕೋಟೆನಾ ಅಥವಾ ಅದು ಅನುಷ್ಠಾನದಲ್ಲೂ ಆದಾಗ ನಿಜವಾಗ್ಲೂ ಬೆಂಗಳೂರು ನಗರಕ್ಕೆ ಹೊಂದ್ಕೊಂಡಿರ್ತಕ್ಕಂಥ ಹೊಸಕೋಟೆ ಹೊಸ ರೂಪನ ಪಡ್ಕೊಳ್ಳಿ, ನಗರವೇ ನಾಚುವ ನಿಟ್ಟಿನಲ್ಲಿ ಸಿಂಗಾರಗೊಂಡು ಜನರ ಮನಮೆಚ್ಚುವಂತಾಗಲಿ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ಹೊಸಕೋಟೆ.